ನಮಸ್ಕಾರ ಎಲ್ಲರಿಗೂ. ನಾಟಿ ಕೋಳಿ ಸಾಂಬಾರು ಮಾಡ್ತಾಯಿದ್ದೀನಿ. ನಾಟಿ ಕೋಳಿ ಸಾಂಬಾರಿಗೆ ಬೇಕಾಗಿರೋ ಅಂಥ ಪದಾರ್ಥಗಳು: ಮೊದಲಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ತೊಗೊತಿದ್ದೀನಿ, ಅಂದರೆ ಸುಮ್ಮನೆ ಜಾಸ್ತಿನೇ ತೊಗೊಂಡಿದ್ದೀನಿ. ಒಂದು 4 ಸ್ಪೂನ್ ಹಾಕ್ತೀನಿ ನಾನು ಅದಕ್ಕೆ. ಇಲ್ಲಿ ಕೊಬ್ಬರಿ, ಆಮೇಲೆ ಟೊಮೊಟೊ, ಈರುಳ್ಳಿ ತೊಗೊಂಡಿದ್ದೀನಿ. ಇದು ಒಗ್ಗರಣೆಗೆ. ಮೆಂತ್ಯ ಸೊಪ್ಪು, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಟೊಮೊಟೊ ಒಗ್ಗರಣೆಗೆ ಅದು. ಇದು ಎಲ್ಲ ಫ್ರೈ ಮಾಡ್ಕೊಳ್ಬೇಕು. ಒಂದು ಬಾಣಲೆ ತೊಗೊತೀನಿ. ಇದೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಕೊಬ್ಬರಿ ಎಲ್ಲ ಫ್ರೈ ಮಾಡ್ಕೋಬೇಕು. ಇದನ್ನು ನುಣ್ಣಗೆ ರುಬ್ಕೋಬೇಕು. ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಈಗೆಲ್ಲ ಒಂದೊಂದಾಗಿ ಎಲ್ಲ ರುಬ್ತಿದ್ದೀನಿ. ಇದು ಕೊಬ್ಬರಿ ಒಂದು ಕಾಯಿ ಬೇಕಾಗುತ್ತೆ. ಇದು ಎಲ್ಲ ಈರುಳ್ಳಿ ಅದೆಲ್ಲ ಒಂದು ಸೈಡ್ ಮಾಡ್ಕೊತಿದ್ದೀನಿ ಅದೊಂದು. ನೆಕ್ಸ್ಟು ಇದೆಲ್ಲ ರುಬ್ಬಿರೋದೆಲ್ಲ ಒಂದು ಕಡೆ ಇಟ್ಕೊತೀನಿ. ಈಗ ಕುಕ್ಕರ್ ಇಡ್ತಿದ್ದೀನಿ. ಇದು 1.5 ಕೆಜಿ ಚಿಕನ್ಗೆ ಮಾಡ್ತಾಯಿರೋದು. ಇದಕ್ಕೆ ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ, ಮೆಂತ್ಯ ಸೊಪ್ಪು, ಕರ್ಬೇವಿನ ಸೊಪ್ಪು ಹಾಕಬೇಕು. ಇದೆಲ್ಲ ಒಂದೊಂದಾಗಿ ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಕರಿಬೇವು ಹಾಕ್ತಿದ್ದೀನಿ, ಟೊಮೊಟೊ ಹಾಕ್ತಿದ್ದೀನಿ. ಈಗ ಸ್ವಲ್ಪ ಮುಚ್ಚಿಡ್ತಿದ್ದೀನಿ. ಈಗೆಲ್ಲ ಫ್ರೈ ಆಗಿದೆ. ಈಗ ಚಿಕನ್ ಹಾಕಿದ್ದೀನಿ. ಇದು ಅರಿಶಿನ, ಖಾರದ ಪುಡಿ, ಆಮೇಲೆ ಇದು ಧನಿಯಾ ಪುಡಿ 2 ಸ್ಪೂನ್ ಹಾಕಬೇಕು. ಆಮೇಲೆ ಗರಂ ಮಸಾಲ ಪೌಡ್ರು 2 ಸ್ಪೂನು, ಚಿಕ್ಕ ಸ್ಪೂನು. ಇದು ಮನೆಯಲ್ಲೇ ಮಾಡಿರೋದು, ಎಲ್ಲ ಮಸಾಲ ಸೇರಿಸಿ ಮಾಡಿಟ್ಕೊಂಡಿರ್ತೀನಿ. ಅದನ್ನೇ ಇಲ್ಲಿ 2 ಸ್ಪೂನ್ ಹಾಕ್ತಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ. ಬೆಂದಾದಮೇಲೆ ನೆಕ್ಸ್ಟು ರುಬ್ಬಿರೋದನ್ನ ಒಂದೊಂದಾಗಿ ಹಾಕ್ತಿದ್ದೀನಿ. ಈಗ ಮುಚ್ಚಿಡ್ತೀನಿ. ಎಲ್ಲ ರುಬ್ಬಿ ನೀರು ಹಾಕಿ, ಎಷ್ಟು ಅಳತೆ ತಕ್ಕನಾಗಿ ಉಪ್ಪು ಹಾಕಿ ಮುಚ್ಚಿಟ್ಟಿದ್ದೀನಿ. ಈಗ ರೆಡಿ ಆಯಿತು. ನೋಡೋಣ, ಈಗ ಟೇಸ್ಟ್ ಮಾಡೋಣ, ನೋಡೋಣ ಹೆಂಗಿದೆ ಅಂತ. ವಾವ್, ಸೂಪರಾಗಿದೆ. ನೀವು ಒಂದು ಸಲ ಮಾಡಿ ನೋಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ರೊಟ್ಟಿ ಜೊತೆ ಸೂಪರಾಗಿದೆ, ಜೊತೆಗೆ ಫಿಶ್ ಕೂಡ ಇದೆ. ಓಕೆ, ಬಾಯ್. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.